ಗೌರಿಬಿದನೂರು ನಗರದ ಕಸಾಬಾ ಸೊಸೈಟಿ ವಜ್ರ ಮಹೋತ್ಸವದ ಅಂಗವಾಗಿ ನೂತನ ವಾಣಿಜ್ಯ ಸಂಕೀರ್ಣವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ಅವರು, ಕಸಾಬಾ ಸೊಸೈಟಿ 75 ವರ್ಷಗಳನ್ನು ಪೂರೈಸಿದ್ದು, ಅದೆಷ್ಟೋ ಹಿರಿಯರ ಶ್ರಮದ ಫಲದಿಂದ ಇಂದು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಿದೆ. ರೈತರ ಕೃಷಿ ಚಟುವಟಿಕೆಗಳಿಗೆ ವಿವಿಧ ಯೋಜನೆಗಳನ್ನು ರೂಪಿಸಿಕೊಂಡು ರೈತರ ಬೆನ್ನೆಲುಬಾಗಿ ನಿಂತಿದೆ. ಸಂಘದವರು ಪಾರದರ್ಶಕವಾದ ಆಡಳಿತದಿಂದ ಮಾದರಿಯಾಗಬೇಕೆಂದು ತಿಳಿಸಿದರು. ಕಸಾಬಾ ಸೊಸೈಟಿ ತಾಲೂಕಿನಲ್ಲಿ ತನ್ನದೇ ಆದ ಇತಿಹಾಸವನ್ನು ಹೊಂದಿದೆ. ಕ್ಷೇತ್ರದ ಮೊದಲ ಶಾಸಕ ಎನ್ಸಿ ನಾಗಯ್ಯ ರೆಡ್ಡಿಯವರು ರೈತರ ಹಿತದೃಷ್ಟಿಯಿಂದ ಸ್ಥಾಪಿತವಾದ ಈ ಸೊಸೈಟಿಯ ಅಭಿವೃದ್ಧಿಯಾಗಿ ದಿವಂಗತ ಎಂ ಮರಿಸ್ವಾಮಿ, ವೆಂಕಟರಮಣಪ್ಪ ಸೇರಿದಂತೆ ಅನೇಕ ಮಂದಿ ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ ಎಂದರು.
ಆಡಳಿತ ನಡೆಸ್ತಾರೆ, ಎಲ್ಲರೂ ಮಾಡ್ಕೊಂಡು ಬಂದಿದ್ದಾರೆ. ಅದೇ ಒಂದು ಪರಂಪರೆಯನ್ನ ನರಸಿಂಹಮೂರ್ತಿಯವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗಾಗಲೇ ಈ ಕಟ್ಟಡ ಕಟ್ಟಕ್ಕೂ ಕೂಡ ಎಲ್ಲೂ ಸಾಲ ತಗೊಳ್ದಂಗೆ ಸ್ವಂತ ದುಡ್ಡಲ್ಲಿ, ಸೊಸೈಟಿ ದುಡ್ಡಲ್ಲೇ ಶೇರ್ ಹೋಲ್ಡರ್ಸು ಮತ್ತು ಎಲ್ಲರ ಸಹಕಾರದಿಂದ ಇವತ್ತು ಈ ಕಟ್ಟಡವನ್ನು ಕಟ್ಟಿ ನಡೆಸ್ತಾ ಇದ್ದಾರೆ. ಇದು ಕಾರಣಕರ್ತರಾದಂಥ ಎಲ್ಲ ನಿರ್ದೇಶಕರಿಗೆ, ಅಧ್ಯಕ್ಷರಿಗೆ, ಶೇರ್ ಹೋಲ್ಡರ್ಸ್ಗೆ, ಇಲ್ಲಿ ಸಹಕಾರ ಕೊಟ್ಟ ಎಲ್ಲರೂ ಕೂಡ ಅತ್ಯಂತ ಅಭಿನಂದನೆಗಳನ್ನು ಸಲ್ಲಿಸಿ, ಮುಂದೂ ಕೂಡ ಈ ಸೊಸೈಟಿ ಚರಿತ್ರೆಯಲ್ಲಿ ಉಳಿಯುವಂಥ ಐತಿಹಾಸಿಕವಾದಂಥ ಒಂದು ಸೊಸೈಟಿ 75 ವರ್ಷಗಳ ಕಾಲ ನಿರಂತರವಾಗಿ ಸೇವೆ ಸಲ್ಲಿಸಿದೆ. ಇದಕ್ಕೆ ಒಂದು ಈ ಸೊಸೈಟಿ ಒಂದು ಇತಿಹಾಸ ಇದೆ. ಇದು ಮುಂದೂ ಕೂಡ ಇದು ಅಚ್ಚುಕಟ್ಟಾಗಿ ಸೊಸೈಟಿ ತನ್ನ ಏನು ಹಿರಿಮೆ ಗರಿಮೆ ಏನು ಉಳಿಸ್ಕೊಂಡ್ ಬಂದಿದೆ ಅದಕ್ಕೆ ಚ್ಯುತಿ ಬರ್ದಂಗೆ ನಡ್ಕೊಂಡು ಹೋಗ್ಲಿ ಅಂತ ಆಶಿಸಿ, ಅದಕ್ಕೆ ಬೇಕಾದ ಸಹಾಯ ಸಹಕಾರವನ್ನು ನಾವು ನೀಡ್ತೀವಿ ಅಂತ ಒಂದು ಭರವಸೆಯನ್ನು ಕೊಟ್ಟು ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ಕೂಡ ನಮಸ್ಕಾರ.
ಕಸಾಬಾ ಸೊಸೈಟಿಯ ಅಧ್ಯಕ್ಷ ಎಂ ನರಸಿಂಹಮೂರ್ತಿ ಮಾತನಾಡಿ, 1948ರಲ್ಲಿ ಸ್ಥಾಪಿತವಾದ ಕಸಾಬಾ ಸೊಸೈಟಿಯು ನಮ್ಮ ಹಿರಿಯರ ಶ್ರಮದ ಫಲವಾಗಿ ಇಂದು ಹೆಮ್ಮರವಾಗಿ ಬೆಳೆದು ರೈತರ ಹಾಗೂ ಶ್ರೀಶಕ್ತಿ ಸಂಘಗಳ ಆರ್ಥಿಕ ಅಭಿವೃದ್ಧಿಗೆ ಸಹಕಾರಿಯಾಗಿ ಶ್ರಮಿಸುತ್ತಿದೆ. ಶ್ರೀಶಕ್ತಿ ಸಂಘಗಳಿಗೆ ಮತ್ತು ರೈತರಿಗೆ ಡಿಸಿಸಿ ಬ್ಯಾಂಕ್ ಮೂಲಕ 30 ಕೋಟಿಯಷ್ಟು ಸಾಲವನ್ನು ನೀಡಲಾಗಿದ್ದು, ಇದರಲ್ಲಿ 95% ವಸೂಲಾತಿಯನ್ನು ಮಾಡಲಾಗಿದೆ. ವಜ್ರ ಮಹೋತ್ಸವದ ಅಂಗವಾಗಿ ವಾಣಿಜ್ಯ ಸಂಕೀರ್ಣವನ್ನು ನಿರ್ಮಾಣ ಮಾಡಲಾಗಿದೆ ಎಂದು ತಿಳಿಸಿದರು.
ರೈತರಿಗೆ ಸಲಕರಣೆಗಳು, ರೈತರಿಗೆ ರಸಗೊಬ್ಬರಗಳು, ರೈತರಿಗೆ ಬಿತ್ತನೆ ಬೀಜಗಳನ್ನ ಕೊಡ್ತಾ ಇತ್ತು. ಈಗ ಓಪನ್ ಮಾರ್ಕೆಟ್ ಆಗಿರೋದ್ರಿಂದ ಅಂತ ಸಲಕರಣೆಗಳು ಅಂತ ಒಂದು ಮಾರಾಟವನ್ನ ಮಾಡಿದ್ರೆ ಸಂಘಕ್ಕೆ ಹೊರೆ ಆಗ್ತಿತ್ತು. ಈಗ ಕೇವಲ ಆಹಾರ ಧಾನ್ಯವನ್ನ ವಿತರಣೆ ಮಾಡ್ತಕ್ಕಂಥದ್ದು, ಸರ್ಕಾರದ ಪಡಿತರ ಚೀಟಿದಾರರಿಗೆ ಆಹಾರ ಧಾನ್ಯ ವಿತರಣೆ ಮಾಡ್ತಕ್ಕಂಥದ್ದು, ನಮಗೆ ಈಗ ಲೈಸೆನ್ಸ್ ಸಿಕ್ಕಿದ್ರೆ ರಸಗೊಬ್ಬರ ಮಾರಾಟ ಮಾಡ್ತಕ್ಕಂಥದ್ದನ್ನ ನಾವು ಮಾಡಬೇಕು ಅಂತ ಮುಂದಿನ ಕಾರ್ಯಕ್ರಮದಲ್ಲಿದೆ.
ಕಾರ್ಯಕ್ರಮದಲ್ಲಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಕೆಎನ್ ವೆಂಕಟರಾಮರೆಡ್ಡಿ, ಕಸಾಬಾ ಸೊಸೈಟಿಯ ಕಾರ್ಯದರ್ಶಿ ಕೆವಿ ಸತೀಶ್ ಕುಮಾರ್, ಕಸಾಬಾ ಸೊಸೈಟಿಯ ಮಾಜಿ ಅಧ್ಯಕ್ಷ ಜಿ ಕೃಷ್ಣಪ್ಪ, ಉಪಾಧ್ಯಕ್ಷ ಕೆವಿ ಶ್ರೀನಿವಾಸಗೌಡ ಮತ್ತು ರೈತರು ಭಾಗವಹಿಸಿದ್ದರು. R Manjunath, CTV news, Gauribidanur.